ಮುಸಲ್ಮಾನ ಸಮಸ್ಯೆ ಈಗಾಗಲೇ ಏನು ನಮ್ಮ ಏನು ಆಸ್ತಿಗಳಿದೆ, ಈಗ ಕೇಂದ್ರ ಸರ್ಕಾರ ಕೈ ಇಟ್ಟಿರೋದು ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಅಂಬಾನಿ ಮತ್ತು ಅದಾನಿಗೆ ಏನು ಮಾಡಬೇಕು, ಆಸ್ತಿ ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ಜಾಗ ಬೇಕು. ಇವರಪ್ಪ ಮಾಡಿರೋ ಆಸ್ತಿಗಳು ಯಾವುದಿಲ್ಲ, ನಮ್ಮ ಅಪ್ಪಂದಿರು ಮಾಡಿರೋ ಆಸ್ತಿಗಳು ಬೇಕು ಇವರಿಗೆ. ಅದಕ್ಕೆ ನಮ್ಮ ಆಸ್ತಿನ ಕಮ್ಮಿಗೆ ಅವ್ರಿಗೆ ಕೊಡಬೇಕು. ಹಾಗಾಗಿ ನಾವೇನು ಮಾಡಕ್ಕೆ ಹೊರಟಿದ್ದೀವಿ ಅಂತ ಹೇಳಿದ್ರೆ, ಒಂದು ವೇಳೆ ಇದನ್ನ ನೀವು ಜಾರಿ ಮಾಡಿದ್ರೆ, ಇದಕ್ಕಿಂತ ಮೊದಲು ನೀವು ನೋಡಿರ್ಬೋದು ಬೇರೆ ಬೇರೆ ರೀತಿಯ ಪ್ರತಿಭಟನೆ, CAA NRCಯನ್ನು ಮಾಡ್ಲಿಕ್ಕೆ ಕೊಟ್ರಿ, ಏನಾಯಿತು? ಅದನ್ನು ನಿಮ್ಗೆ ವಿಫಲ ಆಯಿತು. ವಿಫಲ ಮಾಡ್ತೀವಿ ನಾವು ಖಂಡಿತವಾಗ್ಲೂ. ಇದೇನು ಪ್ರತಿಭಟನೆ ಪ್ರಾರಂಭವಾಗಿದೆ, ಅದನ್ನು ನಾವು ಮುಗಿಸೋ ಹಂತಕ್ಕೆ ಹೋಗೋದಿಲ್ಲ. ಈ ಯಾವಾಗ ನಿಮಗೆ ಈ ಮಸೂದೆ ಜಾರಿ ಆಯಿತು ಅಂದಾಗ Social Democratic Party of India ಏನಾಯಿತು, ಅವತ್ತು ರಾತ್ರಿಯೇ ಬೀದಿಗಿಳಿತು. ಬೀದಿಗಿಳಿದು ಇವತ್ತಿನವರೆಗೆ ಒಂದು ಸಣ್ಣ ರೆಸ್ಟ್ ಕೂಡ ತಗೊಳ್ಳೋಕೆ ನಿರಂತರವಾಗಿ ಮಾಡ್ತಾ ಇದೆ. ಖಂಡಿತವಾಗ್ಲೂ ಕೊನೆಯ ನಮ್ಮ ರಕ್ತದ ಹನಿ ಇರುವವರೆಗೂ ಈ ವಕ್ಫ್ ಆಸ್ತಿಗೆ ನಾವು ಹೋರಾಡ್ತೀವಿ. ಖಂಡಿತವಾಗ್ಲೂ ಪ್ರಾಣ ಹೋದ್ರೂ ಸರಿ, ನಮ್ಮ ಆಸ್ತಿ ನಾವು ಯಾರಿಗೂ ಬಿಡುವ ಪ್ರಶ್ನೆನೇ ಇಲ್ಲ ಇದರಲ್ಲಿ. ಮೂಡಿಗೆರೆಯಲ್ಲಿ ವಕ್ಫ್ ಸಂರಕ್ಷಣಾ ಸಮಿತಿ ಅನ್ನೋ ಒಂದು ನಾವೊಂದು ಮಾಡಿಕೊಂಡು ಅದರಲ್ಲಿ ಪ್ರತಿಭಟನೆ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಭಿನ್ನ ಭಿನ್ನವಾಗಿರುವಂಥ ಒಂದು ಸಮುದಾಯ, ಇಲ್ಲಿ ಯಾವುದೋ ಒಂದು ಸಂಘಟನೆ ಮಾಡಿದ್ರೆ ನಾನು ಬರೋದಿಲ್ಲ, ಪಕ್ಷ ಮಾಡಿದ್ರೆ ನಾನು ಬರೋದಿಲ್ಲ ಅನ್ನೋಂಥ ಈ ಮೈಂಡ್ ಸೆಟ್ ಇರುವಾಗ, ಈ ನಮ್ಮ ಸಮುದಾಯಕ್ಕೆ ಎಜುಕೇಷನ್ ಕೊರತೆ ಇರುವಾಗ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ವಕ್ಫ್ ಅಂದ್ರೆ ಏನು, ವಕ್ಫ್ನ ಏನು ಜಾರಿಯಾದರೆ ಏನು ಅನಾನುಕೂಲಗಳಾಗುತ್ತೆ, ಅದ್ರ ಬಗ್ಗೆ ಇಲ್ಲಿ ಅವರಿಗೆ ಅದೇ ಮನವರಿಕೆ ಮಾಡಿದ್ವಿ. ಮನವರಿಕೆ ಮಾಡಿದ ನಂತರ ನಾವು ಒಂದು ಪ್ರತಿಭಟನೆ ಆಯೋಜನೆ ಮಾಡಿದ್ವಿ. ಮಾಡಿದಾಗ ಎಲ್ಲರೂ ಬಂದರು, ಈ ಒಂದು ಪ್ರತಿಭಟನೆ ಸಕ್ಸಸ್ ಮಾಡಿದ್ರು. ನಾವು ಮೊದಲೇ ಕರೆ ಕೊಟ್ಟ ಹಾಗೆ ಇದು ಮೊದಲು, ಅಂತ್ಯ ಅಲ್ಲ, ಇದು ಪ್ರಾರಂಭ. ಈಗಾಗಲೇ ಜಾತಿ ದ್ವೇಷನೇ ಹರಡಿಸ್ತಾ ಇರುವಂಥದ್ದು. ಈಗಾಗಲೇ ಎಲ್ಲ ಹಿಂದೂ ಸಮುದಾಯದ ಮಧ್ಯದಲ್ಲಿ ಒಂದು ಪ್ರತೀತಿ ಉಂಟು ಮಾಡಿದ್ದಾರೆ, ಹಿಂದೂಗಳ ಜಾಗವನ್ನು ತೆಗೆದು ಮುಸಲ್ಮಾನರಿಗೆ ಹಂಚ್ತಾ ಇದ್ದಾರೆ ಅಂತ. ಖಂಡಿತವಾಗ್ಲೂ ಹಾಗೆ ಅಲ್ಲ. ನಾವು ವಕ್ಫ್ ಆಸ್ತಿನ ಸಂರಕ್ಷಿಸಲು ವಕ್ಫ್ನ ಮುಸಲ್ಮಾನರು ಸಮೇತ ವಕ್ಫ್ ಆಸ್ತಿಯನ್ನು ನುಂಗಿದ್ದಾರೆ. ಇದು ಕೇಂದ್ರ ಸರ್ಕಾರ ಇವತ್ತು ಕೈ ಹಾಕಿರ್ಬೋದು, ಮುಸಲ್ಮಾನರು ಸಚಿವರು ಶಾಸಕರು ಸಮೇತ ವಕ್ಫ್ ಆಸ್ತಿಯನ್ನು ನುಂಗಿದ್ದಾರೆ. ಅದು ಕೂಡ ನಮ್ಮ ಆಸ್ತಿ, ಅದನ್ನು ಕೂಡ ನಾವು ಬಿಡಿಸ್ಕೊಡೋಕೆ ಅಂತ ಹೋರಾಟ ಮಾಡ್ತಿರುವಂಥದ್ದು. ಇದು ಹಿಂದೂಗಳ ವಿರುದ್ಧ ಅಲ್ಲ, ಯಾವುದೇ ಸಂಘಟನೆ ವಿರುದ್ಧ ಅಲ್ಲ, ಜಾತಿ ಮತ್ತು ಧರ್ಮದ ವಿರುದ್ಧ ಅಲ್ಲ. ಇದು ಕೇಂದ್ರ ಸರ್ಕಾರ ಏನು ಜಾರಿ ಮಾಡಿ ಹೊರಟಿದೆ ಅದರ ವಿರುದ್ಧ ಮಾತ್ರ ಇಟ್ಟು ನಮ್ಮ ಈ ಪ್ರತಿಭಟನೆ. ಈಗಾಗಲೇ ನಾವು ಜನಜಾಗೃತಿ ಮಾಡ್ತಾ ಇದ್ದೀವಿ. ಇದೇ ನಾನು ಮೊದಲು ಹೇಳಿದ ಹಾಗೆ ಇದು ಒಂದು ಜಾತಿಯ ಧರ್ಮದ ವಿರುದ್ಧ ಅಲ್ಲ, ಇದು ಸಮುದಾಯದ. ನೋಡಿ, ಈಗ ನಮ್ಮ ಭಾಷಣಕಾರ ಹೇಳಿದ ಹಾಗೆ ಯಾವುದೇ ಹಿಂದೂ ದೇವಾಲಯಗಳಲ್ಲಿ ಯಾವುದೇ ಟ್ರಸ್ಟ್ಗಳಾಗಿ ನಮ್ಮ ಮುಸಲ್ಮಾನರ ನೇಮಕ ಮಾಡ್ತಾ ಇಲ್ಲ, ಜೈನ್ ಸಂಸ್ಥೆಗಳಲ್ಲಿ ನೇಮಕ ಮಾಡ್ತಾ ಇಲ್ಲ. ಆದರೆ ಇಲ್ಲಿ ಜಾತಿಯ ಆಧಾರಿತ ವ್ಯವಸ್ಥೆಯನ್ನು ಮಾಡ್ತಾ ಇರೋದು ಈ ಬಿಜೆಪಿ ಸರ್ಕಾರ. ಯಾಕೆಂದರೆ ವಕ್ಫ್ನೊಳಗೆ ಹಿಂದೂ ಸಮುದಾಯದ ಒಬ್ಬರನ್ನ ಇಲ್ಲಿ ನೇಮಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದ್ರೊಳಗೆ ನೇಮಿಸಿ ಏನು ಮಾಡಕ್ ಹೊರಟಿದ್ದಾರೆ, ಇಲ್ಲಿ ಜಾತಿ ವ್ಯವಸ್ಥೆಯನ್ನು ಮಾಡಿ ಇಲ್ಲಿ ಕೋಮುಗಲಭೆ ಸೃಷ್ಟಿಗೆ ಮಾಡ್ತಿರುವಂಥ ಅದನ್ನೇ ನಾನು ಮೊದಲು ಹೇಳಿದ್ದು. ಖಂಡಿತವಾಗ್ಲೂ ಈ ಒಂದು ವ್ಯವಸ್ಥೆಗೆ ನಾನು ಅವಕಾಶ ಕೊಡೋದಿಲ್ಲ. ಜಾತಿ ಸಮುದಾಯದ ವಿರುದ್ಧದ ಹೋರಾಟ ಅಲ್ಲ ಇದು, ಇದು ನಮ್ಮ ಆಸ್ತಿಯ ವಿರುದ್ಧ ಹೋರಾಟ.
ನಿಮ್ಮ ಹೆಸರು?
Altaf Bilgula, Social Democratic Party of ಇಂಡಿಯಾದ ಮೂಡಿಗೆರೆ ಅಸೆಂಬ್ಲಿ ಸದಸ್ಯ.